ಶಿವಣ್ಣನಿಗೆ ಟಕ್ಕರ್ ಕೊಟ್ಟ ದೊಡ್ಡಮನೆ ಸೊಸೆ. ರಮ್ಯ ಪರ ನಿಂತ ಹ್ಯಾಟ್ರಿಕ್ ಹೀರೋ ಶಿವಣ್ಣನಿಗೆ ಯುವ ಪತ್ನಿ ಟಕ್ಕರ್ ಕೊಟ್ಟಿದ್ದಾರೆ. ತಮ್ಮ ಕುಟುಂಬದಲ್ಲೇ ಒಂದು ಮಹಿಳೆಗೆ ಅನ್ಯಾಯ ಆಗಿದೆ, ಆಗ ನೀವು ಮತ್ತು ನಿಮ್ಮ ಕುಟುಂಬ ಯಾರೂ ಕೂಡ ಮಾತನಾಡಲಿಲ್ಲ ಅಂತ ನೇರವಾಗಿ ಆಪಾದನೆ ಮಾಡಿದ್ದಾರೆ. ನಾನು ಕೂಡ ಒಂದು ಹೆಣ್ಮಗು ಅಲ್ವಾ, ನಾನು ಕೂಡ ದೊಡ್ಡ ಮನೆ ಕುಟುಂಬಕ್ಕೆ ಸೇರಿದ ಸೊಸೆ ಅಲ್ವಾ, ತಮ್ಮ ಕುಟುಂಬದಲ್ಲೇ ಅನ್ಯಾಯ ಆಗ್ತಿದ್ರು ಯಾಕೆ ಮೌನ ವಹಿಸಿದ್ರಿ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಯುವ ಪತ್ನಿ ಶ್ರೀದೇವಿ ಪೋಸ್ಟ್ ಮಾಡಿದ್ದಾರೆ. ಅನ್ಯಾಯವಾದಾಗ ನೀವೆಲ್ಲ ನಿದ್ರೆ ಮಾಡ್ತಾ ಇದ್ರಾ ಈಗಂತ ಶಿವಣ್ಣನಿಗೆ ಪೋಸ್ಟ್ ಮಾಡುವ ಮೂಲಕ ಟಕ್ಕರ್ ಕೊಟ್ಟಿದ್ದಾರೆ ಯುವ ಪತ್ನಿ. ಯುವ ಪತ್ನಿ ಶ್ರೀದೇವಿ ಭೈರಪ್ಪ ಶಿವಣ್ಣನಿಗೆ ನೇರವಾಗಿಯೇ ಟಾಂಗ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಟಿ ರಮ್ಯಾ ವಿರುದ್ಧ ದರ್ಶನ್ ಅಭಿಮಾನಿಗಳು ಕೆಟ್ಟದಾಗಿ ಮೆಸೇಜ್ ಮಾಡಿದರ ವಿಚಾರದ ಹಿನ್ನೆಲೆಯಲ್ಲಿ ನಟ ಶಿವಣ್ಣ ರಮ್ಯಾ ಪರ ಬೆಂಬಲ ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ಶ್ರೀದೇವಿ ಈ ಪೋಸ್ಟ್ ಮಾಡಿದ್ದಾರೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.